ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರಕಾರ ಕೋರ್ಸ್ ಮೂರರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಓದಬೇಕಾದಂಥ ಪ್ರಶ್ನೆಗಳ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ. ಇವಿಷ್ಟನ್ನು ಓದಿದರೆ ಸಾಕು ನಿಮಗೆ, ಅದುವೇ ಪರೀಕ್ಷೆಗೆ ಬರುವಂಥದ್ದು. ಸಾಧಾರಣವಾಗಿ ಪ್ರತಿಯೊಂದು ಪ್ರಶ್ನಾಪತ್ರಿಕೆಗಳಿಂದ ಹುಡುಕಿ ನಾನು ಗುರುತನ್ನು ಹಾಕಿರುವಂತಹ ಪ್ರಶ್ನೆ ಆದ್ದರಿಂದ ಅವುಗಳು ಪುನಃ ಪುನಃ ಬರುವಂತಹ ಪ್ರಶ್ನೆಗಳೇ ಆಗಿರ್ತದೆ. ನೋಡಿ, ಒಂದು ಐದು ಮಾರ್ಕಿಗೆ ಸಂವಿಧಾನ ರಚನೆಯ ಬಗ್ಗೆ ತಿಳಿಸಿ, ಐದು ಮಾರ್ಕಿಗೆ ಕೇಳಿರುವಂಥದ್ದು ಸಂವಿಧಾನದ ರಚನೆಯ ಬಗ್ಗೆ. ಇನ್ನು ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳು ಹದಿನೈದು ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ. ಭಾ ಭಾರತ ಸಂವಿಧಾನದ ಪ್ರಮುಖ ಲಕ್ಷಣವನ್ನು ಅವರು ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ. ಇನ್ನು ಘಟಕ ಮೂರರಲ್ಲಿ ನೋಡಿದರೆ ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳು ಐದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಇದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನೇ ನಾವು ಓದಿದರೆ ಸಾಕಾಗ್ತದೆ. ಅದಕ್ಕಿಂತಲೂ ಹೆಚ್ಚು ನೀವು ಓದ್ತಾ ಇದ್ದೀರಿ ಅಂತ ಆದರೆ ಖಂಡಿತವಾಗಿ ಓದ್ಕೊಳ್ಳಿ. ಆದರೆ ಸಮಯ ಸಾಕಾಗ್ತಿಲ್ಲ, ಸ್ವಲ್ಪ ಮಾತ್ರ ನನಗೆ ಓದಲಿಕ್ಕೆ ಸಾಧ್ಯ ಅಂತ ಅನ್ನುವರು ಈ ಕೆಲವು ಮುಖ್ಯವಾಗಿರುವಂಥ ಪ್ರಶ್ನೆಗಳನ್ನಾದರೂ ಓದ್ಕೊಂಡು ಹೋಗಿ. ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳು ಐದು ಮಾರ್ಕಿಗೆ ಅಥವಾ ಹತ್ತು ಮಾರ್ಕಿಗೆ ಬಂದಿರುವಂತಹ ಒಂದು ಪ್ರಶ್ನೆಯಾಗಿದೆ. ಅದಾದ ನಂತರ ರಾಜ್ಯನೀತಿಯ ನಿರ್ದೇಶನ ತತ್ವಗಳು ಹತ್ತು ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ. ರಾಜನೀತಿ ನಿರ್ದೇಶನ ತತ್ವಗಳು, ಮೂಲಭೂತ ಹಕ್ಕು ಮತ್ತು ನಿರ್ದೇಶನ ತತ್ವಕ್ಕಿರುವ ವ್ಯತ್ಯಾಸವನ್ನು ಅವರು ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಭಾರತದ ಸಂಯುಕ್ತ ವ್ಯವಸ್ಥೆ ಹದಿನೈದು ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ, ಸಂಯುಕ್ತ ವ್ಯವಸ್ಥೆ ಬಗ್ಗೆ ತಿಳಿಸಲಿಕ್ಕೆ. ಇನ್ನು ಬ್ಲಾಕ್ ಎರಡರಲ್ಲಿ ಏಳರಲ್ಲಿ ಘಟಕ ಏಳರಲ್ಲಿ ನೋಡಿದರೆ ಅರ್ಹತೆ ಮತ್ತು ಚುನಾವಣೆಯ ಪದ್ಧತಿಗಳು ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಇದಾದ ನಂತರ ಈ ರೀತಿಯಾಗಿ ಇಂಪಾರ್ಟೆಂಟ್ ಆಗಿರುವುದನ್ನು ನಿಮ್ಮ ಪುಸ್ತಕಗಳಲ್ಲಿ ಗುರುತನ್ನು ಹಾಕ್ಕೊಳ್ಳಿ. ಆ ಗುರುತು ಹಾಕಿರುವುದನ್ನಷ್ಟನ್ನೇ ಓದ್ಕೊಂಡು ಹೋಗಿ. ಸಮಯ ಇದ್ದರೆ ಇನ್ನಷ್ಟು ಹೆಚ್ಚಿನ ವಿಷಯಗಳನ್ನು ಕೂಡ ನೋಡಿಕೊಳ್ಳಿ. ಪ್ರಧಾನಮಂತ್ರಿಯ ಬಗ್ಗೆ ಬರೀಲಿಕ್ಕೆ ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಪ್ರಧಾನ ಮಂತ್ರಿಯ ನೇಮಕ, ಅವರ ಕಾರ್ಯಗಳು, ಅಧಿಕಾರ ಬಗ್ಗೆ ಎಲ್ಲ ನಾವು ಬರೀಬೇಕಾಗ್ತದೆ. ಅದಾದ ನಂತರ ಲೋಕಸಭೆಯ ಬಗ್ಗೆ ಹತ್ತು ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ. ಲೋಕಸಭೆ, ಲೋಕಸಭೆಯ ಅವಧಿ, ಲೋಕಸಭೆಯ ಅರ್ಹತೆಗಳನ್ನು ನಾವೆಲ್ಲವನ್ನು ಬರಿಬೇಕಾಗ್ತದೆ. ಅವರ ಅಧಿಕಾರ ಕಾರ್ಯಗಳನ್ನು ಕೂಡ ಬರೀಬೇಕು. ಲೋಕಸಭಾಧ್ಯಕ್ಷರು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಘಟಕ ಹನ್ನೊಂದು, ಅದರಲ್ಲಿ ತುಂಬಾ ಇಂಪಾರ್ಟೆಂಟ್ ಇಲ್ಲ. ಇನ್ನು ಘಟಕ ಹನ್ನೆರಡರಲ್ಲಿ ನೋಡಿದೆ ಸುಪ್ರೀಂ ಕೋರ್ಟಿನ ಅಧಿಕಾರ ಮತ್ತು ಕಾರ್ಯಗಳು. ಸುಪ್ರೀಂ ಕೋರ್ಟಿನ ಅಧಿಕಾರ ಮತ್ತು ಕಾರ್ಯಗಳು ಹತ್ತು ಮಾರ್ಕಿಗೆ ಕೇಳಿದ್ದಾರೆ.
ಇದಾದ ನಂತರ ಬ್ಲಾಕ್ ಮೂರಕ್ಕೆ ಬರುವ, ಅದರಲ್ಲಿ ರಾಜ್ಯಪಾಲರ ಅಧಿಕಾರ ಮತ್ತು ಕಾರ್ಯಗಳು ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ರಾಜ್ಯಪಾಲರ ಅಧಿಕಾರ ಮತ್ತು ಕಾರ್ಯಗಳು ಹತ್ತು ಮಾರ್ಕಿಗೆ ಕೇಳಿರುವಂಥದ್ದು. ಅದಾದ ನಂತರ ಬ್ಲಾಕ್ ಹದಿನಾಲ್ಕರಲ್ಲಿ ಮುಖ್ಯಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳನ್ನು ಕೇಳಿದ್ದಾರೆ. ಹದಿನಾಲ್ಕು, ಘಟಕ ಹದಿನಾಲ್ಕು, ಮುಖ್ಯಮಂತ್ರಿಗಳ ಅಧಿಕಾರ ಮತ್ತು ಕಾರ್ಯಗಳು. ಆಮೇಲೆ ಹೈಕೋರ್ಟ್ ಅಧೀನ ನ್ಯಾಯಾಲಯ ಅಧಿಕಾರದ ಕಾರ್ಯಗಳನ್ನು ಕೇಳಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ. ನಂತರ ಘಟಕ ಹದಿನೆಂಟು ನೋಡಿದರೆ ಯಾವುದಿಲ್ಲ. ಇನ್ನು ಬ್ಲಾಕ್ ನಾಲ್ಕರಲ್ಲಿ ಘಟಕ ಒಂಬತ್ತರಲ್ಲಿ ವಲಯ ಸಮಿತಿಯ ರಚನೆ ಮತ್ತು ಪಾತ್ರಗಳನ್ನು ಕೇಳಿದ್ದಾರೆ. ವಲಯ ಸಮಿತಿಯ ರಚನೆ ಮತ್ತು ಪಾತ್ರ. ಆಮೇಲೆ ಸಂವಿಧಾನ, ಚುನಾವಣಾ ಕಾರ್ಯಗಳು, ಅಧಿಕಾರ ಮತ್ತು ಚುನಾವಣಾ ಕಾರ್ಯಗಳು ಹತ್ತು ಮಾರ್ಕಿಗೆ ಕೇಳಿರುವಂಥದ್ದು. ಇದು ನೋಡಿ, ಘಟಕ ಇಪ್ಪತ್ತೆರಡರಲ್ಲಿ ರಾಷ್ಟ್ರೀಯ ರಾಜಕೀಯ ಪಕ್ಷಗಳ ಬಗ್ಗೆ ಕೇಳಿದ್ದಾರೆ. ಒತ್ತಡ ಗುಂಪುಗಳ ಅರ್ಥ ವ್ಯಾಖ್ಯಾನವನ್ನು ಕೇಳಿದ್ದಾರೆ. ಒತ್ತಡ ಗುಂಪಿನ ಲಕ್ಷಣ ಹದಿನೈದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಒತ್ತಡ ಗುಂಪಿನ ಲಕ್ಷಣಗಳು, ಒತ್ತಡ ಗುಂಪಿನ ಬಗ್ಗೆ ಲಕ್ಷಣವನ್ನು ಬರೀಲಿಕ್ಕೆ ಹೇಳಿದ್ದಾರೆ. ಇನ್ನು ಘಟಕ ಇಪ್ಪತ್ತ ಮೂರರಲ್ಲಿ ತಿದ್ದುಪಡಿಯ ವಿಧಾನವನ್ನು ಬರೀಲಿಕ್ಕೆ ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಕೊನೆಯದಾದ ಘಟಕ ಇಪ್ಪತ್ತ ನಾಲ್ಕರಲ್ಲಿ ಯಾವುದು ಇಂಪಾರ್ಟೆಂಟ್ ಇಲ್ಲ. ಇವಿಷ್ಟು ನಮ್ಮ ತೃತೀಯ ಬಿ ಎ ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರಕಾರದಿಂದ ಕೇಳಿರುವಂತಹ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.